Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಆಹಾರ ಸಚಿವ ಕೆಎಚ್ ಮುನಿಯಪ್ಪ. ಮುಳಬಾಗಿಲು ನಗರದ ಜಯಮ್ಮ ಕೃಷ್ಣಪ್ಪ ಕಲ್ಯಾಣ ಮಂಟಪದಲ್ಲಿ ನಡೆದ ಯುವ ಮುಖಂಡ ಡಿ ರಾಜುರವರ ತಂಗಿಯ ಮದುವೆ ಸಮಾರಂಭದಲ್ಲಿ ಭಾಗವಹಿಸಿ ನೂತನ ವಧುವರರಿಗೆ ಶುಭ ಕೋರಿ ಆಶೀರ್ವಾದ ಮಾಡಿದ ಸಚಿವ ಕೆಎಚ್ ಮುನಿಯಪ್ಪನವರು ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ congress ಸರ್ಕಾರ ಗ್ಯಾರಂಟಿಗಳು ಜನರಿಗೆ ಅನುಕೂಲದ ವಾತಾವರಣ ಸೃಷ್ಟಿಯಾಗಿದೆ. ನಮ್ಮ ಸರ್ಕಾರ ಸುಭದ್ರವಾಗಿ ನೂರ ಮೂವತ್ತಾರು ಶಾಸಕರ ಬೆಂಬಲವಿದೆ. ಐದು ವರ್ಷ ಸರ್ಕಾರ ನಡೆಸುತ್ತೇವೆ. bjp ಮತ್ತು jds ಪಕ್ಷಗಳು ಮಾಡುತ್ತಿರುವ ಕುತಂತ್ರಗಳು ನಮ್ಮ ಸರ್ಕಾರವನ್ನ ಅಲುಗಾಡಿಸಲು ಸಾಧ್ಯವಿಲ್ಲ. ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ. ಇತ್ತೀಚೆಗೆ KOLAR ದಲ್ಲಿ ನಡೆದ congress ಪಕ್ಷದ ಸಭೆಯಲ್ಲಿ ಕೆಲವು ಪಕ್ಷದ್ರೋಹಿಗಳು ಸಣ್ಣ ವಿಷಯಗಳಿಗೆ ಈ ರೀತಿ ದೊಡ್ಡದು ಮಾಡಿರುವುದು ಸರಿಯಲ್ಲ. ನಾನು ಖಂಡನೆ ಮಾಡುತ್ತೇನೆ. ಗಾಂಧೀಜಿ ಕಟ್ಟಿರುವ ಪಕ್ಷ ನಮ್ಮದು. ಶಾಂತಿ ತಾಳ್ಮೆಯಿಂದ ನಡೆದುಕೊಂಡು ಹೋಗಬೇಕು. ಗೂಂಡಾಗಿರಿ ಕೆಲಸಕ್ಕೆ ಬರುವುದಿಲ್ಲ. ಪಕ್ಷದ ಅಧ್ಯಕ್ಷರೆಂದರೆ ತಾಯಿ ಸಮಾನ. ತಾಯಿ ರೂಪದಲ್ಲಿ ನೋಡಿದಾಗ ಮಾತ್ರ ಆ ಪಕ್ಷದಲ್ಲಿ ನೆಮ್ಮದಿ ಕಾಣಬಹುದು ಎಂದರು. ಮದುವೆಗೆ ಬಂದ ಸಚಿವರನ್ನ ಅದ್ಧೂರಿಯಾಗಿ ಸ್ವಾಗತಿಸಿದ ಮುಳಬಾಗಿಲು congress ಪಕ್ಷದ ಮುಖಂಡರಾದ ನಗರ ಬ್ಲಾಕ್ congress ಅಧ್ಯಕ್ಷ ಅಮಾನುಲ್ಲಾ, ರಾಮಲಿಂಗಾರೆಡ್ಡಿ, ರಾಮ್ಪ್ರಸಾದ್, ಸುಭಾಷ್ ಚಂದ್ರೇಗೌಡ, ಮಾರಪ್ಪ, ಮಂಡಿಕಲ್ ಮಂಜುನಾಥ್, ಕಗ್ಗಿನಹಳ್ಳಿ ಶ್ರೀನಿವಾಸ್, ಮಾಜಿ ನಗರಸಭೆ ಅಧ್ಯಕ್ಷ ರಿಯಾಜ್ ಅಹಮದ್, ನಗರಸಭೆ ಸದಸ್ಯ ಜಬೀಉಲ್ಲಾ, ಅಶೋಕ್ ಮತ್ತಿತರರು ಪಾಲ್ಗೊಂಡಿದ್ದರು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.